ವಿಜಯಕರ ವಿಜಯಕರ, ಮ್ಯಾಗ ಯಾಕೆ ಕುಂತೀರಿ? ಕೆಳಗಿಳಿರಿ. ಯವ್ವ ಅತ್ತಿ, ಇದೇನ ಯವ್ವ ಎರಡೆರಡು ದೆವ್ವ ಅದಾವಲ್ಲ ಯವ್ವ ಅತ್ತಿ. ಏನ ನೀನೇನ ಹರಕಿ ಹೊತ್ತಿದೇನ ದೇವರು ದೇಂದ್ರ ಪ್ರತ್ಯಕ್ಷ ಅದ ಅಂದಿ. ಇದನ್ನ ಯವ್ವ ನೀ ಹರಕಿ ಹೊತ್ತಿದ್ದ ಇದಕ್ಕ ನೀ ಒಂಟಿ ಕಾಲ್ ನಿಂತ್ಕೊಂಡು ತಪಸ್ ಮಾಡಿದ್ದೆ. ಯವ್ವ ಅತ್ತಿ, ನಂಗೆ ಅಂಜಿಕ್ ಬರತೈತೆ ಯವ್ವ ನನಗ. ನಾನು ಒಳಟೆ ನೀನ್ ನಂಬ್ಕೊಂಡ್ ಬಂದೆ, ಏನ ಅವ್ರ ಮೈ ದೆವ್ವ ಹೋಗಿರ್ತೈತೆ ನೋಡೋಣ ಅಂತ ಬಂದೆ. ಈಗ ನೋಡಿದ್ರೆ ಎರಡೆರಡು ದೆವ್ವ ಅಂಬ್ರಿಸಿ ಅಲ್ಲ. ಏ ನನಗೂ ಅದ ಅನ್ಸಕತೈತ್ಲೆ, ಇದು ಏನಾತಿದು? ಅಲ್ಲ ಹಿಂಗ ಯಾಕೆ ಆತಿದು? ವಿಜಿ ವಿಜಿ, ಕೆಳಗಿಳಿಲೆ. ಬಿದ್ದು ಕಾಲ್ಗಿಲ್ ಮುರ್ಕೊಂಡಂದ್ರ ನನ್ನ ಗೆಳತಿ ಕಾಲ್ ಮುರ್ಕೊಂಡು ನನಗೆ ಎಷ್ಟು ನೋವಾಗತ್ತೆ ಗೊತ್ತನ? ಇಲ್ಲೇ ಪುಣ್ಯ ಬರುತ್ತ.
ಅಯ್ಯ ಅಲ್ರಿ, ಯಾರ್ರಿ ನೀವು ವಿಜ್ಜಿ ವಿಜ್ಜಿ ಅಂತ್ರಿ? ನಾ ವಿಜ್ಜಿ ಅಲ್ರಿ, ಚೆನ್ನಪ್ರಿ. ಇಲ್ಲ ಅಲ್ಲಿಗೆ ನನ್ನ ಹೆಂಡತಿ ಬೆಂಡ್ಲಿ ನೋಡ್ರಿ. ಸತ್ತು ತನ್ನ ಪಾಡಿ ತಾನು ಇರೋದ್ ಬಿಟ್ಟು ನಾ ಎಲ್ಲಿದ್ರು ಮತ್ತೆ ನನ್ನ ಬೆನ್ನ ಹತ್ತ ನೋಡ್ರಿ. ಅಲ್ಲ, ಸತ್ ಮ್ಯಾಗರ ನನ್ನ ಕೈ ಬಿಡುವಲ್ಲಲ್ರಿ, ನನ್ನ ಪಾಡಿನ ಹೆಂಗ ಒಂದ್ ಇರ್ತೀನಿ ಅಂತೇಳಿ. ಇಲ್ಲಿ ನೋಡ್ರಿ, ನನಗೆ ಚಾಕು ಚೂರಿ ಹಿಡ್ಕೊಂಡ ನಿಂತಳ. ಚಾಕು ಚೂರಿ ಅಲ್ಲ ಅದು, ಕತ್ತಿ ಕತ್ತಿ. ಹ್ಞೂ ಕತ್ತಿ ರೀ, ಕತ್ತಿ ಹಿಡ್ಕೊಂಡು ತಿವ್ಯಾಕ ಬರಾಕತ್ತಳ. ಹೇಳ್ರಿ ಈಕಿ ಒಟ್ಟೆ.
ಅಲ್ಲ ಮಲ್ಲೇಶ್ ಅವರು ನಿನ್ ಗಂಡಲೇ ಅವರು? ಏ ಯಾಕ ಏನ್ ನಾನು ಹೆಣ್ಮಗಳ ಅಲ್ಲನ ಗಂಡ್ಮಗ ಅಂತೀಯಲ್ಲ, ಆತ ನನ್ ಗಂಡ. ಅದಕ್ಕ ನೋಡು ಮಂಗ್ಯ ನಿಂತ ಹೆಂಗ್ ಮ್ಯಾಗ ನಿಂತಾನ ಹೋಗಿ. ನಾ ಹೆಣ್ಮಗಳಾಗಿದ್ದಕ್ಕೆ ಕೆಳ ನಿಂತೀನಿ. ಅಲ್ಲ ನಿನ್ ಕಡೆ ಹೆಂಗ್ ಕಾಣ್ತೀನಲ್ಲ ನಾನು ಅದನ್ನ ಏನ್ ನನ್ನ ನಿಂತಿ.
ರೀ ಯಾಕಾರ ಈಕಿನ ರೀ ನನ್ನ ಹೆಂಡತಿ ಚೆನ್ನವ ಅಂತೇಳಿ. ನಮ್ಮಪ್ಪ ಹೆಸರು ಸತ್ಯಕ್ಕೂ ಜೋಡಿ ಚಂದ ಇರುತ್ತ ಅಂತೇಳಿ ಹೆಸರು ಈಕಿದು ನಂದು ಸೇಮ್ ಇದ್ದದ್ದನ ನಾ ಚೆನ್ನಪ್ಪ, ಇತ್ಕಿ ಚೆನ್ನವ್ವ ಅಂತ ಜೋಡ್ ಮಾಡ್ದೆ. ಆದ್ರೆ ನಮ್ಮ ಜೋಡ್ ಸರಿಗಿರ್ಲಿಲ್ರಿ. ನನಗೆ ಒಟ್ಟ ಒಟ ಒಟ ನನಗೆ ನನ್ನ ಪಾಡಿನ ಇರ್ತಾನೆ ಬಿಡ್ತಿದ್ದಿಲ್ರಿ. ಎಲ್ಲದಕ್ಕೂ ಬಂದು ನನಗೆ ಇದು ಮಾಡ್ತಿಲ್ರಿ. ನಾನು ಈಕಿ ಕಲಗನ ನಾನು ಸತ್ತಿದ್ರಿ ಅರ್ಧ ಚಿಂತೆ ಮಾಡ್ಕೊಂಡು.
ನನ್ ಸಲಗ ಏನ ಅನ್ನ ಇನ್ನೊಮ್ಮೆ ನನ್ ಸಲಗ ನೀ ಸತ್ತದ್ದು? ನಿನ್ನ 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 ಮತ್ತೆ ಮುಕ್ಕಳ ಹಾಕಿ ತಿಳಿತೀನಿ ಮತ್ತೆ ನಾನು ಇದನ್ನ. ಕರೆ ಹೇಳ, ಸತ್ ಮೇಲೆ ಒಟ್ಟು ನೆಟ್ಟಗೆ ಸತ್ಯ ಹೇಳೋದು ಕಲಿ. ಇದ್ದಾಗಂತೂ ಒಂದು ಮಾತಿನ ಬಾಯಿ ಸತ್ಯ ಬರಲಿಲ್ಲ. ಹಿಂಗಾಗಿ ನೀ ಸತ್ತದ ಚಟ ಸಂಖ್ಯೆಯಾಗಿ ಮತ್ತೆ ಈಗ ನೀವು ಮತ್ತೆ ಸುಳ್ಳು ಮಾತಾಡ್ತೇನ? ಎಷ್ಟು ಚಟ ಇದು ನಿನ್ನಂತಲೇ. ಮೈ ತುಂಬ ಎಷ್ಟು ತೂತದ ನೋಡು, ಅಷ್ಟು ಚಟನ ತುಂಬಿಕೊಂಡಿದ್ದಿ. ಆ ಚಟಕ್ಕೆ ಸತ್ತೋದಿ ಮತ್ತೆ ನನಗೆ ಹೇಳ್ತೇನ?
ಹ್ಞೂ ಹೋಗ್ಲಿ ಬಿಡ್ಲೆ, ನಾ ಚಟಕ್ಕ ಸತ್ತಿನೋ ನನ್ಕ ಸತ್ತಿನ ಸತ್ತ ಬಿಟ್ಟಿದ್ನಲ್ಲೇ. ಮತ್ತೆ ನೀನು ಯಾಕೆ ನನಗೆ ಸತ್ ಮೇಲೆ ಬಂದು ಜೋಡಾಕತ್ತಿ? ನಾ ಸತ್ರು ನನ್ನ ಕೈ ಬಿಡುವಲ್ಲೇ ನನ್ನ.
ಸತ್ ಮ್ಯಾಗರ ಬುದ್ಧಿ ಬರುತ್ತಾ ಅಂತ ತಿಳ್ಕೊಂಡಿದ್ದೆ. ನಿನ್ ಪಾಡಿನ ಎಲ್ಲ ಅಂತರ್ಪಿಶಾಚಿಗೆ ಅಡ್ಡಾಡ್ತಿರ್ತೀಯ ಅಂತ ಸುಮ್ಮನಾಗಿದ್ದೆ. ನೀನು ಸತ್ರು ನೀನು ಇನ್ನ ಹೆಣ್ಣಿನ ಸುದ್ದಿ ಬಿಟ್ಟಿಲ್ಲ. ಈಕೆ ಚಂದದಂತಿಕೆ ಮೈಯಾಗ ಹೊಕ್ಕೊಂಡಿದ್ದಿ. ಮತ್ತೆ ನಿನಗ ಇಷ್ಟ ಐತೆ ಅಂದ್ಮೇಲೆ ನಿನ್ನ ನಾ ಹೇಗಲ್ಲ ನೀ ಸತ್ರು ನಾನು ಬಿಡಂಗಿಲ್ಲ ಅಂದೆ. ಅದೇ ಪ್ರಕಾರನ ಮತ್ತೆ ನಾನು ಅಕ್ಕಿ ಮೈಯಾಗ ನೀ ಹೊಕ್ಕೊಂಡ್ರೆ ಅಕ್ಕಿ ಗಡ ಮೈ ನಾ ಹೊಕ್ಕೊಂಡಿನಿ. ಈಗ ಏನ್ ಮಾಡ್ತಿ? ನೀ ಸತ್ರು ನಾ ಬಿಡಂಗಿಲ್ಲ, ನಿನ್ನ ಮಾತ್ರ ನಾ ಬಿಡಂಗಿಲ್ಲ. ಎಷ್ಟರ ಚಟ ಇದೆ ನಿಂದ? ನಿನ್ನಿಲ್ಲ ಚೂತ ಚೂದು ಹಂಗಂಗ ಕಚ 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 ಚೂ ಸಾಯ್ಸಂಗ ಆಗ್ತೈತೆ ನನಗ. ಅವಾಗಂತೂ ಸಾಯ್ಸಕ್ ಅವಕಾಶ ಇರ್ಲಿಲ್ಲ, ಇವಾಗ ಮಾತ್ರ ಬಿಡಂಗಿಲ್ಲ ನಿನ್ನ. ಈಗ ಹೆಂಗೂ ಹೆಣ್ಣಿನ ಹೋದ್ರ ಹೊಕ್ಕೊಂಡಿದಿ, ನಿನ್ ಕೈಯಾಗ ಶಕ್ತಿನಿಲ್ಲ. ನಾನ್ ಗಂಡಿಂದ್ರ ಹೊಕ್ಕೊಂಡಿನಿ, ನನಗಿರುತ್ತೆ ಶಕ್ತಿ. ನಿನ್ನ ಬಾ, ನಿನ್ನ ರುಂಡನ ಹರಿಸ್ತೀನಿ ಬಾ ನಿನ್ನ. ಅತೀರ ಅತೀರ, ಇವರು ವಿಜಯಕ್ಕಂದ್ರ ರುಂಡ ಹಾರಿಸ್ತೀನಿ ಅನ್ನಕತ್ತಾರಲ್ರಿ. ಅಲ್ಲರಿ, ಅವ್ರಿಗೆ ಆಕಿ ಹೆಂಡತಿ ಅಂತ ಕಣ್ಣ ಕಂಡಿರ್ಬೋದು, ಇವ್ರಿಗೆ ಗಂಡ ಅಂತ ಕಣ್ಣ ಕಂಡಿರ್ಬೋದು. ಆದ್ರೆ ನಮ್ಮ ವಿಜಯಕ್ಕ ಮಲ್ಲೇಶ ಅಣ್ಣ ಅಲ್ರಲ್ರಿ, ಇಬ್ರು ಸತ್ರ ಒಬ್ರಿಗೊಬ್ರು ತಿಳ್ಕೊಂಡು ಇವ್ರಲ್ಲಂದ್ರಿ ಸಾಯದ ಅವ್ರೇ ಸತ್ತ ಹೋದಾರ. ಮತ್ತೆ ಇವ್ರು ಸೇರ್ಕೊಂಡ್ರೆ ಇವ್ರ ಮೈಯಾಗ, ಇವ್ರ ಬಿಟ್ರೆ ಇನ್ನೊಂದ್ ಮೈಯಾಗ ಸೇರ್ಕೊಂತಾರ. ಸಾಯೋದು ನಿಮ್ ಗೆಳತ್ರಿ, ನಿಮ್ ಗೆಳತಿ ಅತ್ತಿರ ಹೆಂಗಾರ ಮಾಡಿ ಬದುಕಿಸ್ಕೋರಿ.
ಹೌದು, ನನ್ನ ಗೆಳತಿ ಸಾಯ್ತಾಳ, ಇಲ್ಲ ನನ್ನ ಗೆಳತಿ ಗಂಡ ಸಾಯ್ತಾನ, ಏನ್ ಮಾಡೋದು? ಅಲ್ಲ, ದೇವ್ರ ಹಿಂಗೆ ಯಾಕೆ ಹೊರ ಕೊಟ್ಟ ನಿಂಗ? ತಡಿ, ಆ ದೇವ್ರ ಹೋಗಿ ಕೇಳಿ ಬರ್ತೀನಿ ತಡಿ. ಯವ್ವ ಲಕ್ಷ್ಮಕ್ಕ, ದೇವ್ರ ನಾಮಲ್ ಕೇಳಿ ಅಂತ ಅಲ್ಲೋಡ, ವಿಜ್ಜಿ ಅಲ್ಲಿ ನಿಂತಾಳ, ಕೆಳಗೆ ಯಾವಾಗಾರ ದಪ್ಪ ಅಂತ ಬೀಳ್ಬೋದು. ಬಿದ್ರೆ ಯಾವ ಹೊತ್ತಿಗೆ ಮಲ್ಲೇಶನ ತಿವಿತನ ಗೊತ್ತಿಲ್ಲ. ಮೊದಲು ಏನಾರ ಮಾಡ ಯವ್ವ. ಯಪ್ಪ ಮಲ್ಲೇಶನ, ನಿನ್ ಕೈ ಮುಗಿತೀನಿ, ಒಂದು ಕಾಲಿಗೆ ಸಾಷ್ಟಾಂಗ ಹಾಕ್ತೀನಿ, ಬಿಟ್ಬಿಡ, ಆಕಿ ಕೆಳಗಿಳಿಲಿ, ನಾವು ಕುಂದ್ರಿಸಿ ಮಾತಾಡಿ ಏನನ್ನ ಬಗೆಹರ್ಸನಂತ. ಇಬ್ಬಿಡು, ಕೈ ಬಿಡು. ಏ ಕೊಡುವೆ ನೀನೆ? ಅಲ್ಲ, ನನ್ ಕೈ ಕತ್ತಿ ಹಾಕಿಸ್ಕೊಂಡಿ, ಕೊಡು ಒಟ್ಟೆ. ಅಲ್ಲ, ಒಂದ್ ಹೆಣ್ಣು ದೆವ್ವ ಅಂತೀರಿ, ಹೆಣ್ಮಗಳಾಗಿ ಒಬ್ಬ ಗಣಮಗನ ಕೊಲ್ತೀನಂತೀಯಲ್ಲ. ಅಲ್ಲ, ಅದ್ ಕೆಟ್ಟದ್ ಹೌದು. ಕೊಲ್ಬೇಕಂದ್ರ ನೀ ಅದು ಸತ್ತು ಸ್ವರ್ಗಕ್ಕೆ ಹೋಗ್ಯಾನ. ಅಲ್ಲ, ಸ್ವರ್ಗಕ್ಕಲ್ಲ, ಇಲ್ಲ ನಮ್ಮ ವಿಜಯಕರ್ಮ ಮೆಟ್ಕೊಳಣ. ಅಲ್ಲ, ನೀ ಸಾಯಿಸಿದ್ರ ಅಕ್ಕಿ ನಿನ್ ದೆವ್ವ ಅದು ಅಂತರ ಆತ್ಮ ಗಾಳಿ ಮತ್ತೆ ಹೋಗುತ್ತ. ಅದನ್ನೇ ಸಾಯಿಸ್ದಂಗತ್ತ ನನ್ನ ಅತ್ತಿ ಗೆಳತಿಕಿ, ಮತ್ತೆ ಅವ್ರನ್ನ ಸಾಯಿಸ್ದಂಗಲ್ಲ ನೀನು. ನಿಂದ ಏನಿದ್ರು ನಿಜವಾದ ನಿಜವಾದ ನಿನ್ ಹೆಂಡತಿ ಕೊಟ್ಟಾಗ ಕುಸ್ತಿನ ಫೈಟಿಂಗ್ ಏನೇ ಇದ್ರು ಇವ್ರ ಮೈ ಬಂದು ಅವ್ರನ್ನ ಕೊಲ್ತಂತ. ಏನ್ ದೊಡ್ಡ ಗನಂದ ಕೆಲಸ ಮಾಡ್ತೀನಿ ನೋಡಿ ನೀನು. ಮತ್ತೆ ದೊಡ್ಡ ಹೋಗೋಗ. ಅಯ್ಯೋ, ನನ್ನ ಸೊಸಿಯ ಬೇರೆ ಇಲ್ಲ ಅಂತ ನಿಟ ತನಕ ದೆವ್ವ ಅಂದ್ರೆ ಅಡಿಕೊಂಡು ನಿಂತಿದ್ಲು. ಈಗ ಹೋಗಿ ವಾಪಸ್ ದೆವ್ವ ಕೈನ ಕತ್ತಿಸ್ಕೊಂಡ. ಆಕಿ ಮುಂದೆ ನಾನು ಏನೂ ಅಲ್ಲ ಬಿಡು.
ಯವ್ವ ಲಕ್ಷ್ಮಕ್ಕರ, ನಾನು ಹೆಂಡ್ತಿಲಿಂದ ಕಾಪಾಡ್ರಿ, ಪುಣ್ಯ ಬರುತ್ತೆ ನಿಮಗ. ಡುಮ್ಮಿ ಪಮ್ಮಿ ಅಂತ ಏನೇನು ಅಂದಿದ್ದೆ, ತಪ್ಪಾತ್ರಿ, ಎಲ್ಲ ಹೊಟ್ಟೆ ಹೋಗ್ಕೋರಿ.
ಏ ಭಾಡ್ಯಾ, ಊರ್ ನನ್ ಭಾಡ್ಯಾ ಹಾಟೆ, ನನ್ಗ ಅದು ಮಾಡಿ ಅಲ್ವಾ ಅಡಿಕೊಂತೀಯೇನ? ಅಯ್ಯ ನಿನ್ನ ಗಂಡ್ಸ, ಹೆಣ್ಮಕ್ಳ ಮುಂದೆ ಅಡಿಕೊಂಡು ನಿಂತಿಲ್ಲ, ಕಾಪಾಡ್ರಿ ಕಾಪಾಡ್ರಿ ಅಂತ. ನೀನು ಒಂದ್ ಗಂಡ್ಸನ ಎಲ್ಲಾರ? ಯವ್ವ, ಮೊದಲು ಈ ಕತ್ತಿನ ಎಲ್ಲರ ದೂರ ತೆಗೆದು ಬರ್ತೀನಿ. ಇಬ್ಬರ ಕೈಗೂ ಸಿಕ್ಕಿರ್ಬಾರ್ದು. ಯಾವ ಹೊತ್ನಾಗ ಒಬ್ರಿಗೊಬ್ರು ಚುಚ್ಕೊಂಡು ಜೀವ ಬಿಡ್ತಾವೋ ಏನ್ ಯಾರಿಗ್ ಗೊತ್ತು. ಇಲ್ಲೋಡು ಮಲ್ಲೇಶಣ್ಣ, ನಿನ್ನ ಕೈ ಮುಗಿತೀನಿ, ಆಕಿಗೇನೋ ಮಾಡ್ಬೇಡ, ಆಕಿ ಏನೋ ಮಾಡ್ಬೇಡ. ನಿಂದೇನಿದ್ರು ಬಗೆಹರ್ಸನ. ಏನಪ್ಪ ಈಗ ನಿನ್ನ ಗಂಡ ಹೆಂತೆ ಅಲ್ಲ, ಗಂಡ, ಗಂಡ ಗಂಡ ಚಟ ಬಿಡೋದಿಲ್ಲ, ನಾ ಹೇಳ್ತೀನಿ. ಏ ನೀವ ಏನ ಹೇಳಿದ್ರು ಅದು ಆಗ್ಲಾರ್ದ ಮಾಡ್ಬಿಡ್ರಿ. ಅಲ್ರಿ, ಜೀವಂತಿದ್ದಾಗ ತಿದ್ಕೊಂಡು ಮಾಡ್ಲಿಲ್ಲ ಬಿಡ್ಲಿಲ್ಲ, ಇನ್ನ ಸತ್ ಮೇಲರ ಒಂದು ಇದಕ್ಕೆ ಲೆಕ್ಕಕ್ಕೆ ಬಂದಿರ್ತಾನ, ಇನ್ನೇನ್ ಮಾಡ್ತಾನ ಬಿಡು ಅನ್ಕೊಂಡ್ರೆ ಸುತ್ತ ಮೇಗುನು ನೋಡಿದ್ರೆ ಮತ್ತೆ ಆಕಿ ಚಂದ ಅಂತಂದ್ ಆಕಿ ಮೈ ಹೊಕ್ಕೊಂಡ್ ಕುಂತಾನ. ಮತ್ತೆ ಇನ್ನೇನೈತ ಮಾತು ಕೇಳ್ತಾನ ನಿಮ್ಮ ಮಾತು? ಹೆಚ್ಚು ಕಮ್ಮಿ ಆದ್ರೆ ಆಕಿ ಮೈನ್ ಬಿಟ್ಟು ನಿಮ್ಮ ಮೈಗೂ ಸೇರ್ಕೊಂತಾನ ಅವನೇನ? ಸುಮ್ಬಿಡ್ರಿ, ನಾ ಮಾಡೋದ ಕರೆಕ್ಟ್. ಅಯ್ಯ ಲಕ್ಷ್ಮಕ್ಕ, ವಿಜಿ ಓಡೋದ್ಲ ಓಡೋದ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಲ್ಲೇ ಈಕೆ ಹಿಡಿಯೋಣ ಏನೈತ ಹಿಡಿಯೋಣ. ಗಂಡ ಹೆಂಡತಿ ಎರಡಕ್ಕೂ ದೆವ್ವ ಮುಟ್ಕೊಂಡು ಏನ್ ಮಾಡ್ಬೇಕ್ರಿ ಈ ಎಡಕ್ಕನ್ನ? ಅಲ್ಲ, ಎರಡು ನಡುವ ಎರಡು ಹುಡುಗರು ಪರದೇಶಿ ಎಲ್ಲದವ? ಅಯ್ಯೋ, ಏನ್ ಮಾಡಕತ್ತಾವ ಎರಡು ಹುಡುಗರು? ಯಾಕ್ರಿ ಮಲ್ಲೇಶನಾರ, ಯಾಕೆ ಅಳಕತ್ತೀರಿ? ಏ, ನಮ್ಮ ಮಲ್ಲೇಶ್ ಅಲ್ರಿ, ಚೆನ್ನವ್ರಿ ಚೆನ್ನವ್ವ. ನನಗೂ ಎರಡು ಮಕ್ಳು ಇದ್ದವ್ರಿ, ಮಕ್ಕಳನ್ನ ಬಿಟ್ಟು ಸತ್ತಿದ್ರಿ ಈ ಭಾಡನ್ ಸಲುವಾಗಿ. ನೀವು ಮಾಡ್ಬಾರ್ದು ಚಟ ಮಾಡಿ ನನಗೂ ಇಲ್ಲ ಬರ್ದು ಜಡ್ಡು ಅಂಟಿಸಿ ನಾನು ಸತ್ತೋಗ್ಬಿಟ್ರಿ. ನನ್ನ ಮಕ್ಕಳು ಅನಾಥಿಗೆವ್ರಿ, ಪರದೇಶಿಗೆ ಮಂದಿ ಹೊಲ್ದಾಗ ಕಂಡ ಹೊಲ್ದಾಗ ದುಡ್ಕೊಂಡ್ ತಿಂದು ಬರ್ತೇಕತ್ತವು. ನೋಡ್ರೆ ಕಳ್ಳು ಕಳ್ಳು ಕಿತ್ತು ಬರತೈತಿ. ಎಲ್ಲ ಎಲ್ಲ ಈ ಬಾಳಂದಿಂದ ಆಗಿದ್ರಿ. ಇದು ಬೇಕಿತ್ತ? ನನ್ನ ಯಾಕೆ ಮಾಡ್ಕೋಬೇಕಿತ್ತು? ಮಕ್ಳು ಮರಿ ಯಾಕೆ ಬೇಕಿತ್ತು? ಇವನ್ ಚಟ್ಟ ಇದ್ದವನು ಹಂಗ ಚಟ್ಟ ಸುಕ್ಕಿ ಹೋಗಿದ್ರು ನಡೀತಲ್ರಿ. ನಮ್ಮನ್ ಮಾಡ್ಕೊಂಡು ನಮ್ಮನ್ನು ಈ ಅಲವಲ ಅಂತ ಮಾಡ್ಸಿ ನನ್ನ ಸತ್ ಮೇಲೆ ನನ್ನ ಮಕ್ಕಳು ಅನಾಥರಾಗ ಮಾಡಿದ. ಅದಕ್ಕೆ ರೀ ಇತ್ತು ಬಿಡಂಗಿಲ್ಲ, ಕೊಂದ ತರ್ತೀನಿ. ಅಯ್ಯ ಅತ್ತಿಯರ, ಇದೇನ್ರಿ ಇದು? ಅಲ್ಲ, ಮೊದ್ಲು ವಿಜಯಕರ್ ಹೋದ್ರು, ಆಮೇಲೆ ಮಲ್ಲೇಶನ್ ಹೋದ್ರ. ಅಲ್ರಿ, ಇಲ್ಲೇ ಮನ್ಯಾಗ ಹಿಡಕ್ ಆಗಲಿಲ್ಲ ಅವ್ರನ್ನ, ಇನ್ನು ಎಲ್ಲಿ ಹೋಗಿ ಏನ್ ಅನಾಹುತ ಮಾಡ್ತಾರ? ನನ್ನ ನಡ್ರಿ, ಹಿಡಿ ನಡ್ರಿ ಅವ್ರನ್ನ.
ಏ ನಡ್ರಲೇ, ಓಡ್ ನಡ್ರಲೇ ಬೆನ್ನತ್ರೆ. ನಾನು ಮೊದಲ ಆ ದೇವ್ರಂತ ಹೋಗ್ತೀನಿ. ಏನಪ್ಪ ಇದು ವರ ಕೊಟ್ಟದಂತ ಕೇಳ್ತೀನಿ ಸುಮ್ಮನೆ. ಯವ್ವ ಲಕ್ಷ್ಮಕ್ಕ, ಆಮೇಲೆ ವರ ಕೇಳಿ ಅಂತ ಬಾರ ಯವ್ವ, ಇವರೆಲ್ಲ ಹಿಡ್ಕೊಂಡ್ ಬಾ ಮೊದಲ. ಅರೆ ಮಾ, ಇದೇನಿದು? ನಾವು ಅವ್ರನ್ನ ಬೆನ್ನತ್ತಿ ಬೆನ್ನತ್ತಿ ಎಲ್ಲಿ ಬಂದ್ವಿ? ಇದು ಯಾವ ಕಾಡಿದು? ವಾಪಸ್ ಹೋಗ್ ದಾರಿನೂ ಗೊತ್ತಾಗೋಲ್ತು ನಮ್ಗೆ. ಅತ್ತಿಯರ, ನಂಗ ಅಂಜಿಕ್ ಬರಕತ್ತೈತ್ರಿ. ಅತ್ತಿಯರ, ಒಂದು ಹುಳ ಕಾಣಿಸುವಲ್ಲು ಇಲ್ಲಿ. ಹಂತಲ್ ಬಂದೀವಿ. ಇವ್ನವ್ನು ಎರಡು ಗಂಡ ಹೆಂಡತಿ ದೆವ್ವಗಳು ನಮ್ಮನ್ನೆಲ್ಲಿ ಹೊಟ್ಟೆ ಹಸ್ದಾಗ ಇವ್ ತಿನ್ನಕ್ ಬರ್ತ ಬಂತ ನಮ್ಮನ್ನೆಲ್ಲಿ ಕರ್ಕೊಂಡ್ ಬಂದವ. ಏನ್ರಿ ಅತ್ತಿಯರ, ನಾವೇನ್ ಬದುಕಿ ಜೀವಂತ ಹೊರ ಹೋಕ್ಕಿವ? ಏನಿಲ್ಲ ಏನಿಲ್ಲ, ಇವ ತಿಂದ್ ನಮ್ಮನ್ನ ಹಾಳು ಮಾಡ್ತಾವನ. ಅತ್ತಿಯರ, ನನ್ನ ಮನೆಗೆ ಹೋಗ್ಬೇಕು, ಮನೆಗೆ ಕರ್ಕೊಂಡು ಹೋಗ್ರಿ ನನ್ನ. ಏ ಸುಮ್ನಿರ್ಲೆ, ನನಗೂ ಹಂಗ ಅಂಜಿಕ್ ಬರಕತ್ತೈತಿ. ನೀನೊಬ್ಬಾಕಿ ಚೀರಿ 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 ಇನ್ನೊಂದ್ ನನಗೆ ಅಂಜಸಕತ್ತಿದಿ. ದಿಕ್ಕು ದಿಸೆ ಗೊತ್ತಿಲ್ದಂಗ ಎಲ್ಲಿ ಬಂದ್ ನಿಂತೀವ ಗೊತ್ತಾಗೋಲ್ತು. ಇವಳೊಬ್ಳು ಏನ್ ಮಾಡ್ಬೇಕ ಏನ? ಲಕ್ಷ್ಮಕ್ಕ, ಎಲ್ಲೋ ದೂರತ ಏನೋ ಚೀರಾಡ್ದಂಗೆ ಕೇಳಕತ್ತೈತಿ. ಏನೈತೆ ಏನೈತೆ? ಅಲ್ಲಿ ನಮ್ ಸೋದರ ಮಾವ ನಿಂತಾನ. ಯವ್ವ ಸೊಸಿ, ಎಲ್ಲಾಕ್ ಹೋಗಿ ಯವ್ವ, ತಪ್ಪಿಸ್ಕೊಂಡು ಬಾರ ನನ್ನ ಸೊಸಿಯ, ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಕರೆಯಕತ್ತಾನ. ಅಡ್ಬಿಟ್ಟಿ ನಾನೇ ಇಲ್ಲ ಅದನ್ನ ಕೇಳಿಸ್ಕೊಂತ ನಿಂತೀನಿ. ನನಗೂ ಅಷ್ಟೇ ಗಾಬರಿ ಆಗೈತಿ, ಏನಂತ ತಿಳಿಯವಲ್ತು. ಏನ್ ನಾನ್ ಏನ್ ಮಾಡ್ಲಿ? ಈಗ ಏನ್ ಮಾಡೋದೀಗ? ಅಲ್ಲ, ವಿಜ್ಜಿ ಮಲ್ಲೇಶಿ ಎಲ್ಲಿ ಹೋದ್ರಲ್ಲೇ? ಅಲ್ಲ, ನಮಗ ಇಷ್ಟು ಗಾಬರಿ ಆಗೈತಿ. ನಾವು ಯಾವಕ್ಕೆ ಆಡಕ್ಕೂ ಹೆಂಗ ಏನ ಯಾ ಯಾ ಲೋಕದಾಗ ಹೋದ್ವ ಯವ್ವ ಇವು? ಅಲ್ಲ, ಅದ್ರ ಮೇಲೆ ದೆವ್ವ ಐತಿ ಕರೆವು, ಆದ್ರ ವಿಜ್ಜಿದು ಜೀವ, ಮಲ್ಲೇಶಣ್ಣನ ಜೀವ ಯಾಡ ದೆವ್ವ ಕೈಯಾಗ ಐತಲ್ಲಲೇ. ಅವ್ರನ್ನ ಏನ್ ಮಾಡ್ಬೇಕ ಯವ್ವ? ನನಗೇನ್ ತಿಳಿಯವಲ್ತು. ಅರೆ ಲಕ್ಷ್ಮಣ್ ಅಕ್ಕ, ಅವ್ರದ್ದು ಜೀವ ಅವ್ರದ್ದು ಕೈಯಲ್ಲಿ. ಅವರು ಎರಡು ಗಂಡ ಹೆಂಡತಿಗೆ ಅವರು ಕಚ್ಚಾಡ್ತಾ ಇದ್ದಾರೆ, ಅವ್ರಿಗೇನಾಗಲ್ಲ. ನಮ್ದು ಜೀವ ಹೇಳಿ ಇಲ್ಲಿ, ನಾವು ಇಲ್ಲಿ ನಿಂತೀವಿ. ನಮ್ಗೆ ಯಾವ್ದು ದೆವ್ವ ಬಂದು ಲಟ್ ಅಂತ ಮುರ್ಕೊಂಡು ನುಂಗಿ ಹೋಗುತ್ತೆ ಗೊತ್ತಿಲ್ಲ. ನಮ್ದು ಜೀವ ನಮ್ದು ಕೈಯಲ್ಲಿ ಇಲ್ಲ, ಆ ದೆವ್ವ ಕೈಯಲ್ಲಿ ಐತಿ. ನಾವೀಗ ಹೆಂಗ ಮಾಡೋದು ನಾವೀಗ? ಹೌದ್ರಿ ಪಾತಿಮಕ್ಕರ, ಕರೆ ಹೇಳಿದ್ರಿ ನೋಡ್ರಿ ನೀವು. ಹೋಗಂಬರ್ರಿ, ಒಂದ್ ಕೈ ಎರಡು ಕೈ ಎಲ್ಲದಕ್ಕೂ ಬರಕತ್ತೈತ್ರಿ. ಅಲ್ಲಲೇ, ಈಗ ಯಾಕೆ ಬಂತದ ಓಟ? ಅತ್ತಿಯರ, ಅಂಜಿಕೆ ಬಂದೈತ್ರಿ, ಅಂಜಿಕೆಗೆಲ್ಲ ಬರಕತ್ತೈತ್ರಿ. ಕೈ ಕಾಲ ತರ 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 ನಡ್ಗಾಕತ್ತವ್ರಿ. ಅದಾಗಿ ಈ ಇರಾಗೆಲ್ಲ ಸಂಧ್ಯಾಗ ಪಂದ್ಯಾಗ ಈ ಗಿಡದ ಸಂಧ್ಯಾಗ ಅದೇನ ಚುವ್ವ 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 ಅಂತ ಸೌಂಡ್ ಮಾಡಕತ್ತವು. ಮ್ಯಾ ನೋಡ್ರಿ ಹಕ್ಕಿ ಗುಕ್ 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 ಅಂತ ಸೌಂಡ್ ಮಾಡಕತ್ತವು. ಎಲ್ಲೋ ದೂರ ಚೀರಿ ಸೌಂಡ್ ಕೇಳಕತ್ತೈತಿ. ಎಲ್ಲಿ ಏನೈತೆ ಗೊತ್ತಾಗೋಲ್ತು. ಯಾವಾಗ ಯಾವ್ದು ಹಿಂದ್ ಬರುತ್ತೋ ಮುಂದೆ ಬರುತ್ತೋ, ಕಾಲು ಎಳಿತೈತೋ ಕೈ ಎಳಿತೈತೋ ಇಲ್ಲ ಗೋಣ ಎಳಿತೈತೋ ಗೊತ್ತಿಲ್ಲ. ಅಂತಂದ್ರ ಕತ್ತಲ್ದಾಗ ನಿಂತೀವಿ. ನಮ್ಮ ಅಕ್ಕ ನಮಗೆ ನೆಟ್ಟ ಕಾಣವಲ್ಲು, ಕಣ್ಣು ಕಾಣವಲ್ಲು. ಆ ನಮ್ಗೆ ಕತ್ತೋಲ್ ಗವಿ ತುಂಬೈತಿ. ಇನ್ನೇನಂತ ಕೇಳ್ತಿರಲ್ರಿ ಅತ್ತಿಯಾರ? ನಿಮಗ್ ಧೈರ್ಯ ಇದ್ರೆ ನೀವಿರ್ರಿ. ಜಯಕ್ಕ, ಪಾತಿಮಕ್ಕ, ನಾವು ಓಡಗಂಬರ್ರೆ. ಏ, ನನ್ನ ಬಿಟ್ಟು ಹೋಗ್ಬೇಡ್ರಲ್ಲೇ. ನಿಮ್ಮಷ್ಟ ಅಂಜಿಕೆ ನನಗೂ ಬರಕತ್ತೈತಿ. ಹಂಗ ತೋರಿಸ್ಕೊಬಾರ್ದಂತ ಅವ್ರ ಸ್ವಲ್ಪ ಧೈರ್ಯದಂತ್ರ ನಿಂತಂಗ ನಾಟಕ ಮಾಡಕತ್ತೀರಿ. ನಿಮ್ಗಿಂತ ಹೆಚ್ಚು ಅಂಜಿಕೆ ನನಗೆ ಬರತೈತಿ. ನೀವರ ತಳ್ಳಗದರಿ, ಓಡಿ ಹೋಗ್ತೀರಿ. ನಾನ್ ದಪ್ಪದಿನಿ, ನೀವು 4 ಹೆಜ್ಜೆ ಇಟ್ರೆ ನಾನು 2 ಹೆಜ್ಜೆ ಸಹಿತ ಇಡಕ್ಕಾಗಂಗಿಲ್ಲ. ನನ್ನ ಮೊದಲ ನುಂಗ್ಕೊಂಡು ಬಿಡುತ್ತೆ ದೆವ್ವ. ಯಾಕಂದ್ರೆ ಹಿಂದೆ ನಾನೇ ಇರ್ತೀನಲ್ಲ, ಅದಕ್ಕೆ ಹೆಂಗಾರ ಮಾಡಿ ಅಷ್ಟು ಒಕ್ಕಟ್ಟಾಗಿ ಹಂಗ ಮೇಲೆ ಒಂದೊಂದು ಹೆಜ್ಜೆ ಕಿತ್ತಿಡೋನ್ ಬರ್ಲೆ.
ಏ ಸರಿ ಸರಿ.
ಏ ಲಕ್ಷ್ಮಕ್ಕ, ಇದು ಯಾವ ಪ್ರಾಣಿ? ಯವ್ವ ಅತ್ತಿಯರ, ಅಂಜಿಕ್ ಬರತ್ರಿ. ಲೇ ಅಡ್ಬಿಟ್ಟರ, ನಾ ಮನುಷ್ಯಳಲ್ಲನ? ನನಗೂ ಅಂಜಿಕ್ ಬರಲ್ಲನ? ನನಗೂ ಅಂಜಿಕ್ ಬರಕತೈತಿ. ಯಾರಂತ ನೀವು ಕೇಳಿ, ಬಾಯಿ ಐತಿಲ್ಲ ನಿಮಗ. ಏ ಯಾರಯ್ಯಪ್ಪ ನೀನು? ಈ ನಮ್ನಿ ಕೂದ್ಲ ಕೆದರ್ಕೊಂಡು ಹೆಂಗ್ ಬಂದಿಲ್ಲ ಯಾಕೆ?
ಅಯ್ಯ, ಯಾಕ ಅಂತೀರಲ್ರಿ, ನಾವು ದಿನ ಅಡ್ಡಾಡೋ ದಾರಿ ಇದು, ನಾ ಅಡ್ಡಾಡ್ಕೊಂತ ಬರಾಕತ್ತೀನಿ. ನೀವ್ ಇವತ್ತು ಬಂದಿರಿ, ನನಗ ಯಾಕಂತ ಕೇಳ್ತಿರಲ್ಲ. ನನ್ ದಾರಿ ಇದು, ನಾ ಬರೋ ದಾರಿ. ಅದೇ ಕೂದಲನಾರ ಕಿದ್ಕೊಂಡ್ ಬರ್ತೀನಿ, ಕೂದಲ ಬೀಚಿಟ್ಟರ ಬರ್ತೀನಿ, ಅದ್ನೇನ್ ಕೇಳ್ತೀರಿ?
ಏ ಹಂಗಲ್ಲ ಯಪ್ಪ ತಮ್ಮ, ಸಿಟ್ಟಿಕ್ಕೋಬೇಡ. ನಾವು ಒಂಚೂರು ಇಲ್ಲಿ ಅದೇನಂತ ದಾರಿ ತಪ್ಪಿಸ್ಕೊಂಡ್ಬಿಟ್ಟಿವಿ. ದಾರಿನ ಸಿಗವಲ್ತು ಊರ್ಗ್ ಹೋಗ್ಬೇಕಂತ, ಯಾ ಕಡೆ ಹೋಗ್ಬೇಕಂತಾನು ಗೊತ್ತಾಗಲ್ತು, ಕತ್ಲು ಬೇರೆ. ಆದ್ರೆ ನೀನೊಬ್ಬ ಹಿಂಗ ಕೂದ್ಲ ಕೆದ್ರಕೊಂಡ್ ಬಂದಲ್ಲ, ಸ್ವಲ್ಪ ಅಂಜಿಕ್ ಬಂತ ಅಷ್ಟೇ. ಅಲ್ಲ ತಮ್ಮ, ಹಿಂಗ ಈ ದಾರಿಗೆ ಹೊಂಟು ಹೋದ್ರೆ ಯಾವ್ದಾರ ಊರ್ ಸಿಗುತ್ತಾನ? ನೀ ಯಾವ ಊರತ್ ನೀನು?
ನೋಡ್ರಿ ಅಕ್ಕರ, ನೀವು ಚಂದ ಮಾತಾಡ್ತೀರಿ, ನಿಮ್ಮಂಗ್ ಮಾತಾಡಿದ್ರೆ ಮಾತಾಡ್ಬೇಕು ಅನ್ಸುತ್ತೆ. ನಮ್ದು ಊರ್ ನೋಡ್ರಿ ದೇವಲ್ಪುರ ರೀ. ನಂದು ಹಿಂಗ ದಾರಿ ಐತ್ರಿ, ದಿನಾ ನಾ ಹಿಂಗ ಹೋಗ್ತೀನಿ, ಹಿಂಗ ಬರ್ತೀನಿ ನೋಡ್ರಿ.
ಅರೇ ಸ್ಕೀಮ್ ಹಾಕಿ, ಇದ್ಯಾವ ಊರ ಹೆಸರು ಇದು? ನಾವು ಫಸ್ಟ್ ಕೇಳ್ತಾ ಇದ್ದೇವ್ರಿ ಇದನ್ನ. ಅಲ್ರಿ, ನನಗೊಂದ್ ಡೌಟ್. ಈಗ ಕತ್ಲೈತಿ, ನಮಗ ದಾರ್ಯಾಗ ಏನು ಕಾಣವಲ್ತು, ಒಬ್ರ ಮಕ ಒಬ್ರು ಕಾಣವಲ್ವು. ನೀವು ಅದ್ ಹೆಂಗ ಇಷ್ಟು ಬಡ ಬಡ ಹಿಂಗ್ ಬರಕತ್ತಿರಲ್ಲ, ನಿಮ್ಗೆ ಹೆಂಗ್ ಕಾಣಕತ್ತೈತಿ? ಕೈಯಾಗ ಒಂದ್ ಬ್ಯಾಟ್ ಇಲ್ಲ, ಒಂದ್ ಚುಮಣಿಲ್ಲ, ಎಷ್ಟು ಸರಳ ಅಡ್ಡಾಡ್ತಿರಲ್ಲ ನೀವು?
<laughs> ಅಲ್ರಿ, ನಾವು ನೆಲದ ಮೇಲೂ ಅಡ್ಡಾಡ್ತೀವಿ, ಆಕಾಶದಾಗೂ ಅಡ್ಡಾಡ್ತೀವಿ, ನಾವು ಹೆಂಗ್ ಬೇಕಂಗೂ ಅಡ್ಡಾಡ್ತೀವಿ.
ಅಲ್ಲ ತಮ್ಮ, ನೆಲದ ಮ್ಯಾಗ ಅಡ್ಡಾಡ್ತಿದಿ ಅಂದ್ರ ಏನೋ ಒಪ್ತಾರಪ್ಪ, ಆಕಾಶದಾಗ ಯಾಕೆ ಹಂಗ ಅಡ್ಡಾಡ್ತಿ ನೀನು?
<laughs> ಹಿಂಗ ಅಡ್ಡಾಡ್ತೀವ್ರಿ ನೋಡಿದ್ರೇನ?
ಯವ್ವ, ಅತ್ತೀರ ನಿನ್ ಮಕ್ಕಳ ಮುಂದೆ ಬಂತು ಯವ್ವ ಅತ್ತಿ. ಯವ್ವ ದೇವ್ರೇ, ಇದೇನ ಯವ್ವ ಗ್ರಾಚಾರ, ಎಲ್ಲಿ ಬಂದು ಸೇರ್ಕೊಂಡ್ರೆ ಯವ್ವ ನಾವು, ಇದೇನ್ ಕತ್ತಿನ ಯವ್ವ. ಅಯ್ಯೋ ದೇವ್ರೇ. ಆ, ಯವ್ವ, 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 ಕಾಪಾಡ್ರಿ ಯವ್ವ, ಈ ದೆವ್ವ ನನ್ ಮಗನ ಬಿಟ್ಟ ಯವ್ವ. ಆ, ಪಾಟಿ ಕಾಪಾಡ್ಲೆ ಯವ್ವ. ಅರೆ, ನಮ್ಗೆ ಹೇಳ್ಬೇಡಿ, ನಾವು ಇವರಿಂದ ಹೆದರ್ಕೊಂಡಿವಿ.
<laughs> ಈಗ ಗೊತ್ತಾತ ನಾ ಯಾವ ಊರು, ಎಲ್ಲಿಗೆ ಹೊಂಟಿನಿ, ಹೆಂಗ್ ಹೊಂಟಿನಿ ಅಂತಂದು. ಬರೀ ನಾನು ಅಷ್ಟ ಅಲ್ಲ, ನಾ ಮೊದಲು ಇನ್ನ ಬರತ್ತಿದ್ದೆ, ಹಿಂದೆ ದಂಡ ದಂಡ ಬರತೈತಿ. ಎಲ್ಲರೂ ಅವ್ರವ್ರ ಊರಿಗೆ ಹೋಗ್ಬೇಕಲ್ಲ, ಮುಟ್ಕೋಬೇಕು, ರಾತ್ರಿ ಮಕ್ಕೋಬೇಕು, ಏನಾರ ತಿನ್ಬೇಕು ಫ್ರೈ ಮಾಡ್ಕೊಂಡು. ಮತ್ತೆ ನೀವು ಆಟ ದಾರ ನಿಂತೀರಿ ನಮ್ಮ ದಾರ್ಯಾಗ, ನಾನು ಈಗ ಹೋಗ್ತೀನಿ, ಹಿಂದ್ ಬಂದವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಬಾಯ್.
ಅರೆ ಲಕ್ಷ್ಮಣ್ ಅಕ್ಕ, ಇದೇನಾಯ್ತು ಇದು? ನಾವು ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು, ಏನು ನಮ್ ಕತಿ? ಅಯ್ಯೋ ದೇವ್ರೆ. ಯವ್ವ, ಆ ದೇವ್ ಬಂದ್ ಮಕ್ಕಳ ಕುಂತಾಗ ನನಗೆ ಎಲ್ಲಿ ಕುತ್ತಿಗೆನ ಇರುತ್ತೆ ಏನ, ಕುತ್ತಿಗೆ ರಕ್ತನ ಕುಡಿಯಕತ್ತೇನ ಅಂತ ಸತ್ತ ಹೋದ್ಬಿಡು ಅನ್ಕೊಂಡೆ. ಪುಣ್ಯಕ್ಕೆ ಹೋತ ಯವ್ವ. ಇನ್ನ ನಾವು ಇನ್ನ ದೇವ್ ಬರ್ತಾವಂತ ಬದುಕ್ತೀವ ಸಾಯ್ತೀವ ಏ ಯವ್ವ, ಏನ್ ಮಾಡೋದ ಯವ್ವ ನಾವು? ಒಳ್ಳೆ ಈಜಿನ ಮಲೇಶನ್ ಬೆನ್ನತ್ಕೊಂಡು ಇಲ್ಲಿ ಸಿಕ್ಕಾಕೊಂಡ್ವಿ ಯವ್ವ ನಾವು. ಅತ್ತಿಯರ ಅತ್ತಿಯರ, ಅಂಜಿಕ್ ಬರತೈತ್ರಿ ನನಗ. ನೀವೆಲ್ಲ ದೊಡ್ಡವರದಿರಿ, ನಾನು ಸಣ್ಣಕ್ಕಿದೀನಿ, ನನಗೆ ಇನ್ನ ನಿಮ್ಗಿಂತ ಅಂಜಿಕೆ ಜಿಕ್ಕಿ ಬರತೈತ್ರಿ. ಆಮೇಲೆ ನೀವೇ ನಿಮ್ಗಿಂತ ಸಣ್ಣಕ್ಕೆ ಆಸೆ ಜಾಸ್ತಿ, ನಾನ್ ಬದುಕ್ಬೇಕ್ರಿ ಅತ್ತಿಯರ, ನನ್ ಸಾಯ್ಬಾರ್ದ್ರಿ. ಅರೆ, ನಮ್ಗೆ ಇವತ್ತಿನಲ್ಲಿ ನಮ್ಗೆ ಒಂದು ಸಾಂಗ್ ನೆನಪಾಯ್ತು. ಸಾಂಗ್ ಅದು ಅಂಜಿಕೆ ಇದ್ದಾಗೆ ಹಾಡ್ಬೇಕು ಅಂದ್ರೆ ಅಂಜಿಕೆ ಬರೋದಿಲ್ಲ. ಹಾಡ್ಲಾ ಲಕ್ಷ್ಮಣ್ ಅಕ್ಕ? ಹೌದಾ, ಧೈರ್ಯ ಬರುತ್ತಂದ್ರೆ ಹಾಡ್ಲೇ ಪಾಟಿ. ಶೈತಾನ್ಗೆ ಇಲ್ಲ, ಚಿಂದು ಇಲ್ಲ, ಇದ್ದರೆ ನಮ್ದು ಕಿಲ್ಲ. ಅಂಜಿಕೆಯೇ ಬೇತಾಳುಂಗೆ ಮಧ್ಯರಾತ್ರಿಯಲ್ಲಿ ಬಂದು ಇಲ್ಲ ಇಲ್ಲ, ಬೇತಾಳು ನಮಗೂ ಇಲ್ಲ ಇಲ್ಲ. ಅಂಜಿಕೆಯೇ ಬೇತಾಳಂಗೆ ಮಧ್ಯರಾತ್ರಿಯಲ್ಲಿ ನಮಗೂ ಬಂದು ಶೈತಾನ್ಗೆ ಕಾಡುದಿಲ್ಲ. ಅತ್ತೀರ, ಆಕೆಯಿಂದನ ನಿಂತೈತಲ್ರಿ ಬೇತಾಳ, ಹೇಳ್ರಿ ಅತ್ತೀರ. ತಾತಿ, ಈ ಕಡೆ ಬರ್ಲೇ, ನಿನ್ನಿಂದನ ನಿಂತೈತ್ಲೇ ಶೈತಾನ. ಅಯ್ಯಲ್ಲ.